ಈಗ ಒಂದು ಫಸ್ಟ್ ಡೇ ಫಸ್ಟ್ ಶೋ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಯಿತು, ನಿಮ್ಮ ನಿಮ್ಮ ಹೋಪು ತುಂಬ ಚೆನ್ನಾಗಿದೆ, ನಮಗೆ ನಮ್ಮ ಇದು ಚೆನ್ನಾಗಿರುತ್ತೆ. ಬಟ್ ಬೇರೆಯವ್ರು ಕೊಡ್ತಾರಲ್ಲ, ಅದನ್ನು ಹೇಗೆ ನೀವು ತೊಗೊಳ್ತೀರಾ, ಪಾಸಿಟಿವ್ ಆರ್ ನೆಗೆಟಿವ್? ಈ ಈವನ್ ಫಾರ್ ಎಕ್ಸಾಂಪಲ್ ನಾನು ರೀಷ್ಮಾ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ, ಹೇಗೆ ತೊಗೊಳ್ತೀರಾ ಅದನ್ನು?
ನನ್ಗ ನನ್ನ ರಿವ್ಯೂಗ ಕೇಳ್ತೀನಿ, ಆಬ್ವಿಯಸ್ಲಿ ಕೇಳ್ತೀನಿ ನಾನು ನಿಮ್ಮ ಮಾತನ್ನ. ಅಂದರೆ ನೀವು ಇವಾಗ ಚೆನ್ನಾಗಿಲ್ಲ ಅಂದ ತಕ್ಷಣ ನಾನು ಏನು ಯಾಕೆ ಚೆನ್ನಾಗಿಲ್ಲ ಅಂತ ಆರ್ಗ್ಯೂ ಮಾಡೋಕ್ಕಂತೂ ಬರಲ್ಲ. ಕೇಳ್ತೀನಿ ಯಾಕೆ ಚೆನ್ನಾಗಿಲ್ಲ, ನಿಮ್ಮ ಒಪಿನಿಯನ್ ಕೇಳ್ತೀನಿ, ಹೇಗೆ ಮಾಡ್ಬೋದಿತ್ತು ಅಂತ ಕೇಳ್ತೀನಿ. So I will take everybody's opinion and ಅದನ್ನ ನಾನು I try ತಿದ್ದಕ್ಕೆ ಪ್ರಯತ್ನ ಪಡ್ತೀನಿ. ಏನಾದರೂ ಆ್ಯಕ್ಚುಲಿ ಇಂಪಾರ್ಟೆಂಟಾಗಿ ಹೇಳ್ತಾ ಇದ್ದರೆ, ನಾನು ಒಳ್ಳೇದಕ್ಕೆ ಹೇಳ್ತಾ ಇದ್ದರೆ I will direct definitely take it. ಇಲ್ಲ ಅಂದರೆ I will keep quiet ಅಷ್ಟೇ.
ಕೋಪ ಬರುತ್ತೆ?
ಕೋಪ ಬರಲ್ಲ, ಕೋಪ ಬರಲ್ಲ. I will take, I will listen to you. ಸರಿಯಾಗಿ ಹೇಳ್ತಿದ್ರೆ, ನನ್ಗೆ ಒಳ್ಳೇದಕ್ಕೆ ಹೇಳ್ತಿದ್ರೆ ಡೆಫಿನೆಟ್ಲಿ ತಿದ್ಕೋತೀನಿ. ನೆಕ್ಸ್ಟ್ ಇನ್ನೂ ಬೆಟರಾಗಿ ಹೇಗೆ ಮಾಡ್ಬೋದು ನೆಕ್ಸ್ಟ್ ಸಿನಿಮಾಲಿ ಅಂತ ಯೋಚ ಪ್ರಯತ್ನ ಮಾಡ್ತೀನಿ ನಾನು. ಬಟ್ ಹೇಳೋ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮನಸ್ಸಿಗೆ ಒಳ್ಳೇದು ಬಯಸಿ ಹೇಳಿದ್ರೆ ಖಂಡಿತ ತಗೋತೀನಿ.
ಎಸ್ ರೀಷ್ಮಾ ಅವರೇ, ಸಿನಿಮಾ ಬರ್ತಾ ಇದೆ, ಹೊಸ ವರ್ಷ ಬರ್ತಾ ಇದೆ. ಫಸ್ಟು ಹೊಸ ವರ್ಷಕ್ಕೆ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ, ಆಫ್ಟರ್ that cinema ಬಗ್ಗೆ ಹೇಳಿ. ಯು ಐ ತುಂಬ ಸ್ಪೆಷಲ್ ಸಿನಿಮಾ, ತುಂಬಾ ಸ್ಪೆಷಲ್ ಸಿನಿಮಾ ಇದು.
ಎಸ್, ಖಂಡಿತ ತುಂಬಾ ಸ್ಪೆಷಲ್ ಸಿನಿಮಾ.
ಹಾಂ,
ಎಲ್ಲರೂ ಎಷ್ಟು ಜನಕ್ಕೆ ಆಸೆ ಇರಲ್ಲ ಉಪ್ಪಿ ಸರ್ ಜೊತೆ ಕೆಲಸ ಮಾಡಬೇಕು, ಅವ್ರ ಡೈರೆಕ್ಷನಲ್ಲಿ ಕೆಲಸ ಮಾಡಬೇಕು ಅಂತ. ಅದೊಂದು ನಂಗೆ ಆ ಆಪರ್ಚುನಿಟಿ ನಂಗೆ ಸಿಕ್ಕಿದ್ದಕ್ಕೆ I am very happy. And ಇಡೀ you I team was so supportive and sweet. ಯಾಕಂದರೆ ಹೊಸ ಟೀಮು, ಎಲ್ಲರನ್ನ ಫಸ್ಟ್ ಟೈಮ್ ನಾನು ಭೇಟಿ ಮಾಡಿರೋದು. ಸೊ ಅವರು ತುಂಬ ಕಂಫರ್ಟಬಲಾಗಿ ನನಗೆ ಟ್ರೀಟ್ ಮಾಡಿದ್ರು, ಇಲ್ಲ ರೀಷ್ಮಾ ಏನಾದರೂ ಬೇಕಿದ್ರೆ ಹೇಳಿ ಅಂತ. So entire team is very special to me. ನೀವು ಹೇಳ್ದಂಗೆ ಹೊಸ ವರ್ಷ ಬರ್ತಿದೆ, ಎಲ್ಲರೂ ನ್ಯೂ ಇಯರ್ ನ್ಯೂ ಮೀ ಅಂತ ರೆಡಿಯಾಗಿರ್ತಾರೆ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಒಳ್ಳೇದನ್ನ ಯೋಚನೆ ಮಾಡಿ, ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ತಾ, you I cinema twentieth ಡಿಸೆಂಬರ್ಗೆ release ಆಗ್ತಿದೆ. ಸೊ ಎಲ್ಲರೂ ನೋಡಿ. ಆ್ಯಂಡ್ ಟೂ ತೌಸಂಡ್ ಟ್ವೆಂಟಿ ಫೈವ್ಲು ಯಾವ್ದ್ಯಾವ್ದು ಹೋಪ್ಫುಲಿ ಆದಷ್ಟು ಸಿನಿಮಾಗಳು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ.
ಎಲ್ಲಿ ಸಿಗ್ತೀರಾ ಹೊಸ ವರ್ಷಕ್ಕೆ?
ಮನೆ ಅಥವಾ ಶೂಟಿಂಗ್ ಸ್ಪಾಟ್ ಹೋಪ್ಫುಲಿ.
ಎಸ್ ರೀ, ಎಸ್ ರೀಷ್ಮಾ, ನನ್ನ ಜೊತೆ ಇಷ್ಟೋ ತನಕ ಡೇಟ್ ಮಾಡಿದ್ದಕ್ಕೆ thank you so much. ನನ್ನ ರೋಸ್ ನನಗೆ ಕೊಡ್ತು, ನಾನು ವಾಪಸ್ ಕೊಡ್ತಿದ್ದೀನಿ ಅಷ್ಟೇ.
ಅದು ಮತ್ತೆ thank you,
S, ತುಂಬ ಚೆನ್ನಾಗಾಗಲಿ ನಿಮ್ಮ ಕೆರಿಯರ್, ತುಂಬ ಚೆನ್ನಾಗಾಗಿ ಆಗಲಿ. ಹಾಗೆ ಬೇರೆ ಬೇರೆ ಲ್ಯಾಂಗ್ವೇಜ್ ಬಂದರೂ ಗೋ ಹೆಡ್, ಬಟ್ ನಮ್ಮ ಕನ್ನಡನ ಮರಿಬೇಡಿ. Yes, thank you.
definitely thank you so much.